ಸಂಜೀವಿನಿ ಗ್ರಾಮ ಪಂಚಾಯತ್ ಮಟ್ಟದ MBK&LCRP ಸಖಿಯರ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಮಂಡ್ಯದ ಡಿಸಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯ ರಾಷ್ಟ್ರೀಯ ಜೀವನೋಪಾಯ ಅಭಿನಯ ಸಂಜೀವಿನಿ ಯೋಜನೆಯಡಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಸಖಿಯರು ಗೌರವಧನ ಬಿಟ್ಟು ಕನಿಷ್ಠ ವೇತನ ಜಾರಿ ಮಾಡಬೇಕು. ಎಂಬಿಕೆ ಸಖಿಯರಿಗೆ ಕನಿಷ್ಠ 20,000 ಹಾಗೂ ಎಲ್ಸಿಆರ್ಪಿ ಸಖಿಯರಿಗೆ 15,000 ಜಾರಿ ಮಾಡಬೇಕು. ಸರ್ಕಾರದಿಂದ ನೇರವಾಗಿ ನಮ್ಮ ಖಾತೆಗೆ ಜಮವಾಗಬೇಕು. ಇನ್ನು ಮಹಿಳಾ ಸಿಬ್ಬಂದಿಗಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ ನಿಲ್ಲಿಸಬೇಕು. ಸಖಿಯರಿಗೆ ಪಿಎಫ್ ಮತ್ತು ಇಎಸ್ಐ ಸೌಲಭ್ಯವನ್ನು ಒದಗಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡಿದರು.
ಸಂಜೀವಿನಿ ಕಡೆಯಿಂದ LCRP MBKಗಳು ಸಖಿಗಳು ಅಂತ ಕೆಲಸಕ್ಕೆ ತಗೊಂಡಿದ್ದಾರೆ. ಆದರೆ ಬರೀ ಅವರು ಗೌರವಧನ ಕೊಡ್ತಾ ಇರೋದು LCRPಗಳಿಗೆ 2,000 2,500 ಮಾತ್ರ, MBKಗಳಿಗೆ 5,000 ಮಾತ್ರ. ಆದರೆ ಕೆಲಸಗಳು ನಮಗೆ ಹಗಲು ರಾತ್ರಿ ಎಲ್ಲ ಕೆಲಸ ಕೊಡ್ತಾ ಇದ್ದಾರೆ. ಹಳ್ಳಿ ಎಲ್ಲ ತಿರುಗಬೇಕು ನಾವು, ಏನೇ ಆದ್ರೂ ನಮಗೆ ಯಾವ ಸೌಕರ್ಯಗಳು ಇಲ್ಲ. ಅದರಲ್ಲಿ ಕೊಡೋ 2,500ದಲ್ಲಿ ನಾವು ಫೋನಿಗೆ ಕರೆನ್ಸಿನೂ ನಾವೇ ಹಾಕಿಸ್ಕೋಬೇಕು, ಫೋನ್ಗಳು ನಾವೇ ತಗೋಬೇಕು. ಫೋನಲ್ಲೇ ವರ್ಕ್ ಮಾಡೋಕ್ಕೆ ನಮಗೆ ಸಿಕ್ಕಾಪಟ್ಟೆ ವರ್ಕ್ಗಳು ಕೊಡ್ತಾ ಇದ್ದಾರೆ. ಆದರೆ ಸ್ಯಾಲ್ರಿ ಜಾಸ್ತಿ ಮಾಡ್ತಿಲ್ಲ ನಮಗೆ. ನಮಗೆ ಗೌರವಧನ ಬೇಡವೇ ಬೇಡ, ನಮಗೆ ಕನಿಷ್ಠ ವೇತನ ಕೊಡಿ, ಸಿಗ್ನೇಚರ್ ಅಥಾರಿಟಿ ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ. ನಮಗೆ ಕೊಡೋ ಅಂಥ ಸ್ಯಾಲ್ರಿ ನಮ್ಮ ಅಕೌಂಟ್ಗೆ ಬೀಳಬೇಕು. ನಾವು ಕೆಲಸ ಮಾಡಿ ಇನ್ನೊಬ್ಬೊಬ್ರ ಹತ್ರ ಹೋಗಿ ಸೈನ್ ತಗೊಂಡು ನಾವು ಮಾಡಿರೋ ಕೆಲಸದ ಗೌರವಧನನ ನಾವು ಅವ್ರ ಹತ್ರ ಎಲ್ಲ ಸಿಗ್ನೇಚರ್ ಹಾಕಿಸ್ಕೊಂಡು ತಗೋಬೇಕು. ಅದು ಬೇಡ, ನಮಗೆ ಬರೋ ಅಂಥ ಕನಿಷ್ಠ ವೇತನ ನಮ್ಮ ನಮ್ಮ ಅಕೌಂಟ್ಗೆ ಬರಂಗೆ ಮಾಡಿಕೊಡ್ರಿ ಅಂತ ಕೇಳ್ಕೊತಾ ಇದ್ದೀವಿ ನಾವು.
ಸರ್, ನಾವು ಕೇರ್ಪೇಟೆ ತಾಲೂಕಿಂದ ಬಂದಿರೋದು. ನಮ್ಮದು ಅರಳಳ್ಳಿ ಗ್ರಾಮ ಪಂಚಾಯತಿ. ನಾವು LCRP ಕೆಲಸ ಮಾಡ್ತೀವಿ. ಕನಿಷ್ಠ ನಾವು ಆಲೇ 4 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ನಮ್ದು ಏನೇ ಫಸ್ಟ್ ನಾವು OSS ಸರ್ವೆಯಲ್ಲಿ ಶಾಲಾ ಬಿಟ್ಟ ಮಕ್ಕಳು ಅಂದ್ರೆ OSS survey ಬರುತ್ತೆ. ಮತ್ತು ಮಾಮೂಲಿ ಎಲ್ಲ ಸಂಘದ ಸರ್ವೆಗಳನ್ನು ಸುಧಾ ನಮ್ಮ ಕೈಲೇ ಮಾಡಿಸ್ತಾರೆ. ಆದರೆ ನಮ್ಗೆ ಯಾವುದಕ್ಕೂ ಅಲ್ಲಿ ಹೋದ ಸರ್, ನಾವು OSS survey ಮಾಡ್ತೀವಿ, VPRP survey ಮಾಡ್ತೀವಿ, ಲೋಕೋ ಸರ್ವೆ ಮಾಡ್ತೀವಿ. ಪ್ರತಿಯೊಂದು ನಮ್ಗೆ ಏನು ಬರುತ್ತೆ ಸರ್ ಜಿಲ್ಲಾ ಪಂಚಾಯತಿಯಿಂದ TPಯಿಂದ ಅದೆಲ್ಲನೂ ನಾವು ಮಾಡ್ತೀವಿ. ಮಹಿಳಾ ಕಾಯಕೋತ್ಸವ ಅಂತ ಮಾಡ್ತಾರೆ ಸರ್, ಅದನ್ನು ಮಾಡ್ತೀವಿ. ಮತ್ತು ದೌರ್ಜನ್ಯ ಅಂತ ಬರುತ್ತೆ ಮಹಿಳೆಯರ ಮೇಲೆಲ್ಲ ಆಗುತ್ತಲ್ಲ, ಅದನ್ನು ನಮಗೂ ಕೊಡ್ತಾರೆ, ಅದನ್ನು ನಾವು ಮಾಡ್ತೀವಿ ಸರ್. ನಮ್ದು ಮೇನ್ ತೊಗೊಂಡಿರೋದು 15 ಸಾವಿರ ಡ್ಯೂಟಿ ಅಂತ. ಆದರೆ ನಾವು MBKಗಳು ಯಾವಾಗ ಬರ್ತಾರೆ ಅವ್ರ ಜೊತೆ ಎಲ್ಲ ನಾವು ಬರ್ತೀವಿ ಸರ್. ಆದರೆ ಅವ್ರು ಬಂದಾಗಲೇ ನಾವು ಬರ್ತೀವಿ. ಅವ್ರಿಗೆ 5,000 ಇದೆ, ನಮ್ಗೆ 2,500 ಇದೆ. 2 ವರ್ಷದಲ್ಲಿ ಇವತ್ತು ಏನು ತಗೊಳಕ್ಕಾಗುತ್ತೆ ಸರ್? ಈಗೆಲ್ಲ ಬಸ್ ಫ್ರೀ ಬಿಟ್ಟಿರೋದ್ರಿಂದ ನಾವು ಓಡಾಡ್ತೀವಿ, ಇರ್ತೀವಿ. ಅಷ್ಟು ಬಿಟ್ರೆ 1 KG ಗೋಧಿ ಹಿಟ್ಟು ತಗೋತೀನಿ ಅಂದ್ರೆ 100 ರೂಪಾಯಿ, ಬೇಳೆ ತಗೋತೀನಿ ಅಂದ್ರೆ 100 ರೂಪಾಯಿ. ಅದ್ರಲ್ಲಿ 2,500 ರೂಪಾಯಿ ತಗೊಂಡು ಏನು ಮಾಡೋದು ಸರ್? ಆಲೇ 8 ತಿಂಗಳಾಗಿದೆ, ನಮಗೆ ಸ್ಯಾಲ್ರಿ ಅಂತ ಕೊಟ್ಟಿಲ್ಲ.
ಅದಕ್ಕೆ ಸರ್ ನಮಗೆ ನಿಗದಿತ ಸ್ಯಾಲ್ರಿ ಬೇಕೇ ಬೇಕು. ನಾವು ಅವ್ರು ಮಾಡ್ದಂಗೆ ನಾವು ಮಾಡ್ತೀವಿ. ಒಂದು ಮಹಿಳೆಗೆ ಮನವೊಲಿಸ್ಬೇಕು ಅಂದ್ರೆ ನಮ್ಗೆ ಎಷ್ಟು ಕಷ್ಟ ಗೊತ್ತಾ ಸರ್? ಒಂದು ಸರ್ವೆ ಮಾಡ್ತೀವಿ ಅಂದ್ರೆ ಅವ್ರ ಆಧಾರ್ ಕಾರ್ಡು ಪ್ರತಿ ಡೀಟೇಲ್ಸ್ ಕೇಳಿಸುತ್ತೆ. ಒಂದೊಂದು ಮನೆಗೂ ಹೋಗಿ ನಾವು ಒಂದು ಸರ್ವೆ ಕೊಟ್ಟರೆ ಮನೆ ಮನೆ ಸರ್ವೆನಾ, ಅದಕ್ಕೆ ಯಾಕೆ ಬಂದಿದ್ದೀರಾ ನೀವು, ಏನಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾರೆ. ಅವ್ರ ಹತ್ರ ಎಲ್ಲ ನಾವು ಮನ್ಸು ಕೊಟ್ಟು ಅವ್ರು ಮಾತಾಡಿ ನಾವು ನಮ್ಮ ಮನಸ್ಸಿಗೆ ಹೋಲಿಸ್ಕೊಳ್ಳೋ ಥರ ನಾವು ಮಾತಾಡ್ತೀವಿ. ಅದು ಎಷ್ಟು ಕಷ್ಟ ಇರುತ್ತೆ. ನಾವು ಅಷ್ಟೆಲ್ಲ ಮಾಡಿದ್ರು ನಮಗೆ ಸಂಬಳ ಕೊಡಲ್ಲ. OSS survey ಮಾಡಿದ್ರು ನಾವು PDO ಪಂಚಾಯತಿ ಹತ್ರ ಹೋಗಿ ಹೋಗಿ ಅಲ್ದಿ ಅಲ್ದಿ ನಮ್ಮ ಕಾಲೆಲ್ಲ ನೋವು ಬಂದಿದೆ. ಆದರೆ ನಾವು ಏನೇ ಮಾಡಿದ್ರು ನಮಗೆ ಸಪೋರ್ಟ್ ಕೊಡ್ತಾ ಇಲ್ಲ ಸರ್.
ಪ್ರತಿಭಟನೆಯಲ್ಲಿ ಹಲವರು ಭಾಗವಹಿಸಿದರು.